ಬರ್ರಿ, ರೌಂಡ್ ಬರ್ರಿ, ಯಾಕಂದ್ರೆ
ನಿಮ್ಮ ಕ್ಲೋಸ್ ಫ್ರೆಂಡು ಬರ್ತಾ ಇಲ್ವಾ ಮನು ಎಲ್ಲೂ? ಬ್ರೇಕ್ ಫೇಲ್ಯೂರ್ ಎಲ್ರಿಗೂ ಒಂದು ಮನಸ್ಸಿನಲ್ಲಿ ಪ್ರಶ್ನೆ ಮೂಡೋದು. ಬ್ರೇಕ್ ಫೇಲ್ಯೂರ್ ಅಂದಾಗ ತಕ್ಷಣ ಬರೋದು ಒಂದು ನೆಗೆಟಿವ್ ನೆಗೆಟಿವ್ ಥಾಟ್. ಚೆನ್ನಾಗಿ ಹೋಗ್ತಾ ಇದ್ದಿದ್ದು ಕಾರು ಸಡನ್ ಅಂತ ಒಂದು ಬ್ರೇಕ್ ಫೇಲ್ಯೂರ್ ಆಯ್ತು, ಇಷ್ಟೇ ಅಪಘಾತ ಆಯ್ತು, ಹಿಂಗಾಯ್ತು ಹಂಗಾಯ್ತು ಅಂತ. ಆದರೆ ಹೊಸತನದ ಕಥೆಯನ್ನಿಟ್ಟುಕೊಂಡು ಕಥೆಯಲ್ಲಿ ಹೊಸತನ ಯಾವ ರೀತಿ ಇದೆ ಅನ್ನೋದನ್ನ ತಂಡ ನಿಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡುತ್ತೆ. ಆದರೆ ಈ ಬ್ರೇಕ್ ಫೇಲ್ಯೂರ್ ಅನ್ನೋದು ಬಹಳ ಸೂಕ್ತವಾದಂತ ಟೈಟಲ್ ಈ ಕಥೆಗೆ. ಸ್ನೇಹಿತರು ಅನಿರೀಕ್ಷಿತವಾಗಿ ಫೇಸ್ ಮಾಡುವಂತ ಹಲವಾರು ಘಟನೆಗಳಿದ್ದಾವೆ, ಊಹಾಪೋಹಗಳಿದ್ದಾವೆ, ಸಸ್ಪೆನ್ಸ್ ಇದೆ, ತಲೆ ಕೆಡುತ್ತೆ, ಯಾತಕ್ಕೆ ಹೀಗಾಯ್ತು ಅನ್ನುವ ಒಂದು ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಆತಂಕ ಇದೆ, ಹೆಜ್ಜೆ ಹೆಜ್ಜೆಗೂ ಕುತೂಹಲ ಇದೆ. ಈ ಎಲ್ಲ ಅಂಶವನ್ನು ಇಟ್ಕೊಂಡು ನಾಲ್ಕು ಜನ ಸ್ನೇಹಿತರ ಸುತ್ತ ನಡೆಯುವಂತ ಒಂದು ಅದ್ಭುತವಾದ ಕತೆ ಈ ಬ್ರೇಕ್ ಫೇಲ್ಯೂರ್.
ಪರ್ಸನಲ್ ಆಗಿ ನಾನು ಡಾಕ್ಟರ್ ಇದ್ದೇನೆ, Homeopathic doctor.
Eighteen cross fourth main.
ನಂದೊಂದು ಉದ್ದೇಶ ಇತ್ತು ಜೀವನದಲ್ಲಿ ಒಂದು ಚಲನಚಿತ್ರ ಮಾಡ್ಬೇಕಂತ.
Eighteenth madam, eighteenth eighteenth ಒಂದು ಇವಾಗ ಆಲ್ರೆಡಿ ಮೈಕ್ ಇಟ್ಕೋಬೇಕಾಗತ್ತೆ, ಮತ್ತೆ ನಾನು ಇದು ಮಾಡೋಕ್ಕಾಗಲ್ಲ ಮೂರು.
ಇವತ್ತು ಅದನ್ನು ಸ್ಟ್ರಗಲ್ ಮಾಡಿ ಇವತ್ತು ಸಾಕಾರ ಆಗ್ತಿದೆ ನೋಡ್ತಿದ್ದೇನೆ. ಅದ್ರ ಜೊತೆ ನಾವು ಒಬ್ನಲ್ಲಿ ಇದರಲ್ಲಿ ಸ್ಟ್ರಗಲ್ ಮಾಡಿಲ್ಲ, ಜೊತೆಗೆ ನಮ್ಮ producer ಇದ್ದಾರೆ.
ಇಲ್ಲ ಇಲ್ಲ, eighteen cross eighteen cross five, fourth main.
Six members ನಾವು ಪ್ರೊಡ್ಯೂಸರ್ಸ್ ಇದ್ದಾರೆ ಟೋಟಲ್. ಅವ್ರ ಸಹಾಯ ಇಲ್ಲದೆ ನಾನು ಮುಂದುವರಿಲಿಕ್ಕೆ ಸಾಧ್ಯ ಇರ್ತಿದ್ದಿಲ್ಲ.
ಇಲ್ಲ ಮೇಡಮ್, ಬಂದು ಹಾಂ ಬಂದಿದ್ದಾರೆ, ಎಲ್ಲ ಎಲ್ಲರೂ ಬಂದಿದ್ದಾರೆ, ಗೊತ್ತಿಲ್ಲ.
ಅವ್ರು ನನಗೆ ಬಹಳ ಹೆಲ್ಪ್ ಮಾಡಿದ್ದಾರೆ. ಅದಕ್ಕಾಗಿ ಅವ್ರದ್ದು ನಾನು ಬಹಳ ಕೃತಜ್ಞತೆ ಅಂತ ಸಲ್ಲಿಸ್ತೀನಿ.
ಫೋರ್ತ್ ಮೈನು ಏಯ್ಟೀನ್ ಮೇಡಮ್. ಬನ್ನಿ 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 ಬನ್ನಿ, ಒಳಗಡೆ ಬನ್ನಿ.
ಮತ್ತ ಈ ಚಲನಚಿತ್ರ ಮಾಡ್ಲಿ ಉದ್ದೇಶ ನಮ್ಮ ಡೈರೆಕ್ಟರ್ ನವೀನ್ ಅವರು ನನ್ನ ಜೊತೆ ಬಹಳ ಜೊತೆಯಲ್ಲಿ ಹೆಲ್ಪ್ ಮಾಡಿದ್ದಾರೆ ಬಹಳಷ್ಟು. ಮತ್ತ ಉಗ್ರಂ ರವಿ ಮತ್ತು ನಮ್ಮ ಎಲ್ಲಾ ಟೆಕ್ನಿಷಿಯನ್ಸ್ ಎಲ್ಲಾರು ಹೆಲ್ಪ್ ಮಾಡಿದ್ದಾರೆ ಚೆನ್ನಾಗಿ. ಆಯ್ತು ಸರ್, ಇದೆಲ್ಲ ಅದ ಸ್ವಲ್ಪ ಆಯ್ತು, ಸ್ವಲ್ಪ ಚೆನ್ನಾಗಿ ಆಯ್ತು, ಸ್ವಲ್ಪ ನೆಗೆಟಿವ್ನು ಬಂತು. ಅಂದ್ರೂ ನೆಗೆಟಿವ್ ಥಾಟ್ಸ್ ಬಿಟ್ಟು ಪಾಸಿಟಿವ್ ಥಾಟ್ಸ್ ಹಿಡ್ಕೊಂಡು ಮಾಡಿದ ಅದ್ ಅದ್ರ ತಕ್ಕಂಗೆ ಸಾರ್ಕನೂ ಆತದು. ಮತ್ತ ನಂದು ಇದೇ ಇಚ್ಛೆ ಇರುವುದು ಏನಂದ್ರೆ, ಆ ಆರ್ನೂರ ಐವತ್ತು ಕೋಟಿ, ಸಿಕ್ಸ್ ಪಾಯಿಂಟ್ ಫಿಫ್ಟಿ ಅಲ್ಲ, ಸಿಕ್ಸ್ ಪಾಯಿಂಟ್ ಹಾ Kannada ಕನ್ಫ್ಯೂಸ್
ಏನು Kannada? ಹಾಂ ಹೌದು. ಇದು ಮೈಕ್.
Six point fifty crores ನಮ್ಮ ಕನ್ನಡಿಗರ ಆಶೀರ್ವಾದ ನಮ್ಮ ಈ ಮೂವಿಗೆ ಖಂಡಿತವಾಗಿ ಕೊಡ್ತಾರಂತ ನನ್ನ ನಂಬಿಕೆ ಇದೆ. ಇಂಡಸ್ಟ್ರಿಗೆ ಬರೋರು ನಮ್ಮಂತ ಪ್ರೊಡ್ಯೂಸರ್ಗೆ ಎಲ್ಲರೂ ಕೂಡಿ ಬೆಳೆಸ್ಬೇಕಂತ ಅದನ್ನು ಬೇಡ್ಕೋತೇನೆ. ಯಾಕಂದ್ರೆ ಇಂಡಸ್ಟ್ರಿಯಲ್ಲಿ ಹೊಸ ಹೊಸ ಪ್ರೊಡ್ಯೂಸರ್ ಈಗ ಎಂಟ್ರಿ ಮಾಡ್ತಿದ್ದಾರೆ. ಅದಕ್ಕಾಗಿ ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರ್ಬೇಕಂತ ನಾನು ವಿನಂತಿಸುತ್ತೇನೆ. ಮತ್ತೆ ಚಿತ್ರ ತಂಡದಲ್ಲಿ ನಮ್ಮ ಆಕ್ಟರ್ ಸರ್ ಉಗ್ರಂ ರವಿ ಆಗ್ಲಿ, ನಮ್ಮ ನವೀನ್ ಅವರಾಗ್ಲಿ, ಮುಜೀಬ್ ಅವರಾಗ್ಲಿ, ಸುರೇಶ್ ಆಗ್ಲಿ, ಮತ್ತ ಪ್ರಮೋದ್ ಭೂಪಣ್ಣ ಆಗ್ಲಿ, ಅವರೆಲ್ಲರೂ ಬಹಳ ಒಳ್ಳೆ ರೀತಿಯಿಂದ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಮತ್ತ ನಾಯಕ ನಟಿಯಾಗಿ ನಮ್ಮ ಅಂಜಲಿ ಅವರಾಗ್ಲಿ, ಆ ವಿನಯಾ ರಿಚಲ್ ಅವರು ಮತ್ತು ಆ ಕೀರ್ತಿ ಅವರು ನಮ್ಗೆ ಚೆನ್ನಾಗಿ ಒಂದು ಹೆಲ್ಪ್ ಮಾಡಿದ್ದಾರೆ. ಈ ಚಲನಚಿತ್ರ ಕಂಪ್ಲೀಟ್ ಆಗ್ಲಿಕ್ಕೆ ಕಾರಣ ಅವರೇ, ನಾನೇನಿಲ್ಲ. ಅವ್ರು ಅವ್ರಿಲ್ದ ನಾವು ಯಾವ್ದು ವರ್ಕ್ ಆಗ್ತಾ ಇರಲಿಲ್ಲ.
ಮಾಧ್ಯಮದ ಎಲ್ಲ ಮಿತ್ರರಿಗೂ ನನ್ನ ನಮಸ್ಕಾರ. ಸಿನಿಮಾ ಬ್ರೇಕ್ ಫೇಲ್ಯೂರ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಏನು ಅನ್ಸ್ಲಿಲ್ಲ. ತುಂಬಾ ಜನ ಕೇಳಿದ್ರು, ಏನಿದು ಬ್ರೇಕ್ ಫೇಲ್ಯೂರ್, ತುಂಬಾ ಕಷ್ಟ ಈ ತರ ಟೈಟ್ಲ್ ಇಡೋದು ಅಂತ. ಕೆಲವ್ರಿಗೆ ಹೇಳ್ದೆ, ಗೆದ್ರೆ ಬ್ರೇಕ್, ಸೋತ್ರೆ ಫೇಲ್ಯೂರ್, ಬಟ್ ಸೋಲಲ್ಲ. ಆ ಕಾನ್ಫಿಡೆಂಟ್ ಎಲ್ಲ ಪ್ರತಿಯೊಬ್ಬ ನಿರ್ದೇಶಕರು ಕೂಡ ಒಂದು ಸಿನಿಮಾನ ಮಾಡ್ತಾರೆ. ಮಾಡಿದಾಗ ಏನು ಅನ್ಸ್ಲಿಲ್ಲ, ನಾರ್ಮಲ್ ಆಗಿ ಹೋಯ್ತು. ಹೋಗ್ತಾ ಹೋಗ್ತಾ ಅದು ಪ್ರತಿಯೊಬ್ಬ ನಿರ್ದೇಶಕರು ಕೂಡ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ. ಈ ಪ್ಲೇಸ್ಗೆ, ಪ್ರೆಸ್ ಮೀಟ್ ಅನ್ನೋ ಪ್ಲೇಸ್ ಬಂದ್ ನಿಲ್ಬೇಕಾರೋಗು ಅದು ನೂರಾರು ಕಷ್ಟಗಳನ್ನ ಅನುಭವಿಸ್ಕೊಂಡೇ ಬಂದಿರ್ತೀವಿ. ಬಟ್ ಆ ನೋವೆಲ್ಲ ಈ ಪ್ರೆಸ್ ಮೀಟ್, ಆಮೇಲೆ ಸಿನಿಮಾ ರಿಲೀಸು, ಇದ್ರಲ್ಲಿ ಈ ನೋವೆಲ್ಲ ನಮ್ಗೆ ಮರ್ತೋಗ್ಬಿಡುತ್ತೆ. ಸಿನಿಮಾ ಏನು ಅಂತಂದ್ರೆ, ದಾಂಡೇಲಿ ಫಾರೆಸ್ಟ್ ನಲ್ಲಿ complete shoot, thirty thirty five days, April May ನಲ್ಲಿ ಹೊರಟಿದ್ವಿ. ಸೊ ನನ್ಗೆ ಡ್ರೈ ಪ್ಲೇಸ್ ಬೇಕಾಗಿತ್ತು, ಮಳೆ ಇರಬಾರ್ದು, ಫುಲ್ ಡ್ರೈ ಆಗಿರ್ಬೇಕು ಅನ್ನೋ ಇದ್ರಲ್ಲಿ ಹೋಗಿ ಒಂದು ಮೂವತ್ತು ಮೂವತ್ತೈದು ದಿವಸಕ್ಕೆ ಕಾನ್ಸೆಪ್ಟ್ ಆಕ್ಚುಲಿ ಆ ತಿಂದು ಉಂಡು ಚೆನ್ನಾಗಿ ದಷ್ಟಪುಷ್ಟ ಆಗಿರೋಂತ ಪ್ರತಿಯೊಬ್ರು ಆ ಕಾಡ್ಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಹೋದ್ಮೇಲೆ ನಮ್ಗೆ ಫುಡ್, ವಾಟರ್ ಇದೆರಡೂ ಸಿಗಲ್ಲ. ಹೋಗ್ತಾ ಹೋಗ್ತಾ ಅಲ್ಲಿ ಹೇಗಿರ್ಬೇಕು ಒಬ್ರು ಕಾಡು ಮನುಷ್ಯರು ಆ ರೀತಿಗೆ ಬಂದ್ಬಿಡ್ತೀವಿ, ರಿಯಲ್ ಆಗಿ ಬಂದ್ಬಿಟ್ಟಿರ್ತೀವಿ. ನಮ್ಮ ಹೇರ್ ಸ್ಟೈಲ್ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಪ್ರತಿಯೊಂದು ಅಲ್ಲಿಗೆ ಆ ಹೊಂದಾಣಿಕೆ ಕಾಡು ಮನುಷ್ಯರ ತರನೇ ಆಗೋಗ್ಬಿಟ್ಟಿದ್ವಿ. ಕಾಡು ಮನುಷ್ಯರು ಅಂತ ನಾವ್ ಹೇಳ್ತಾ ಇದೀವಿ ಅಷ್ಟೇ, ಅದ್ ನೋಡಿರ್ಲಿಲ್ಲ. ಬಟ್ ನಮ್ಗೆ ಆ ಕಾಡು ಮನುಷ್ಯರು ಆಗೋ ತರನೇ ಆಗೋಗ್ಬಿಟ್ಟಿದ್ವಿ. ಆ ಚೆನ್ನಾಗಾಯ್ತು. ಆ ಎಲ್ಲಾ ರೀತಿಯ ಸಹಕಾರನು ನಮ್ಮ ಪ್ರೊಡ್ಯೂಸರು, ಆಮೇಲೆ ನಮ್ಮ ಸಹ ನಿರ್ಮಾಪಕರುಗಳು ಸಿನಿಮಾಗೆ ಏನ್ ಬೇಕೋ ಸ್ವಲ್ಪ ಕಷ್ಟ ಆದ್ರೂ ಕೂಡ ಬೇಕಾಗಿರೋದನ್ನೆಲ್ಲಾನು ಒದಗಿಸಿಕೊಟ್ಟಿದ್ದಾರೆ. ಈ ಮಟ್ಟದವರೆಗೂ ಎಲ್ಲಾನು ಒದಗಿಸಿಕೊಟ್ಟಿದ್ದಾರೆ.
ಪ್ರೆಸ್ ಮೀಟ್ ವರ್ಗು ತರೋದು ಅಂದ್ರೆ ತುಂಬಾ ಕಷ್ಟ ಇದೆ. ಆಕ್ಚುಲಿ ಎಷ್ಟೋ ಸಿನಿಮಾಗಳು ನಮ್ಗೆ ಗೊತ್ತಿರೋ ಹಾಗೇನೆ ಸ್ಟಾರ್ಟ್ ಆಗುತ್ತೆ, ಕೊನೆ ಆಗೋದೇ ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ನಮ್ಮ ಉತ್ತರ ಕರ್ನಾಟಕದಿಂದ ನಿರ್ಮಾಪಕರಾಗಿ ಬಂದು ಆ ನಮ್ಗೆ ಆಕ್ಚುಲಿ ಇಷ್ಟೊಂದು ಸಪೋರ್ಟ್ ಮಾಡಿ, ಅದು ಹೊಸ ನಿರ್ದೇಶಕ. ನಾನೊಂದಷ್ಟು ಶಾರ್ಟ್ ಮೂವಿಗಳು ಇಂಡಿಪೆಂಡೆಂಟ್ ಆಗಿ ನಾನೊಂದು ಹತ್ತು ಹದಿನೈದು ಶಾರ್ಟ್ ಮೂವಿಗಳು ಮಾಡಿದ್ದೆ ಮೊದಲು, ಆ ಅನುಭವಗಳಿತ್ತು. ಆಮೇಲೆ ಕೆಲವು ಸಿನಿಮಾಗಳನ್ನ ನಾನು ಅಸಿಸ್ಟೆಂಟ್ ಆಗಿ, ಆಮೇಲೆ ಒಂದು ಕೆಲವು ಸಿನಿಮಾಗಳು ಅಸೋಸಿಯೇಟ್ ಆಗಿ ಕೂಡ ವರ್ಕ್ ಮಾಡಿದ್ದೀನಿ, ಆ ಅನುಭವಗಳಿತ್ತು. ಆದ್ರೂ ಕೂಡ ಮೂರು ವಿಭಾಗಗಳನ್ನ ತಗೊಳ್ಳೋದಂದ್ರೆ ತುಂಬಾ ಕಷ್ಟ ಇತ್ತು. ಒಂದು ನಿರ್ದೇಶಕ, ಎರಡು ನಟ, ಮೂರನೇದು ಬಂದು ಟೋಟಲ್ ಟೀಮ್ ಅಲ್ಲಿ ಆ ಸ್ವಲ್ಪ ನಮ್ಗೆ ಟೆಕ್ನಿಷಿಯನ್ಸ್ ಒಂದಷ್ಟಷ್ಟು ಕೆಲವು ಕಮ್ಮಿ ಇತ್ತು. ಬಟ್ ಆ ಜಾಗನೆಲ್ಲನೂ ಫಿಲ್ ಮಾಡ್ಬೇಕಾಗಿತ್ತು. ಬಟ್ ಅದನ್ನ ಹೇಗೆ ಮಾಡಿದೀನಿ ಅನ್ನೋದು ನನ್ಗೆ ಇವಾಗ ನಿಜವಾಗ್ಲೂ ನಾನೇನೆ ಮಾಡಿದ್ನ ಅದು ಅನ್ನೋ ತರ ಅನಿಸ್ತಾ ಇದೆ. ಬಟ್ ಏನೋ ಗೊತ್ತಿಲ್ಲ, ಭಗವಂತ ಕೊಟ್ಟಿರೋ ಶಕ್ತಿ ಅಂತ ಅನ್ಕೊಂತೀನಿ. ಆ ಆಕ್ಚುಲಿ ನಾನು ಗುರು ರಾಘವೇಂದ್ರ ರಾಯರನ್ನು ತುಂಬಾ ನಂಬ್ತೀನಿ. ಆ ಟೈಮಲ್ಲಿ ಅವರೇ ನನ್ಗೆ ಎಲ್ಲಾ ರೀತಿಯ ಸಹಕಾರ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂತಾನೆ ಅನ್ಕೊಂಡಿದ್ದೀನಿ ನಾನು. ಈ ಕ್ಷಣದವರೆಗೂ ಇಲ್ಲಿ ಕೂತಿರೋವರೆಗೂ ಈ ಮಾತಾಡ್ತಿದ್ದೀನಿ ಅಂದ್ರೂ ಕೂಡ ಅವ್ರು ಕೊಟ್ಟಿರೋ ಶಕ್ತಿ ಇದು. ಆ ಎಲ್ಲ ನಿರ್ಮಾಪಕರು ಆ ನಮ್ಮ ಸಿನಿಮಾಕ್ಕೆ ಆಲ್ಮೋಸ್ಟ್ ನಮ್ಮ ಅಬ್ದುಲ್ ಗಣಿ ಸರ್ ಬಿಟ್ರೆ ಇನ್ನೂ ನಾಲ್ಕೈದು ಜನ ಸಹ ನಿರ್ಮಾಪಕರು, ಆನಂದ್ ಸರ್ ಆಗಿರ್ಬೋದು, ಆ ಕಲೀಂ ಸರ್ ಆಗಿರ್ಬೋದು, ಆಮೇಲೆ ಇನ್ನು ಕೆಲವರು ಇವತ್ತು ಬರಕ್ ಸಾಧ್ಯ ಆಗಿಲ್ಲ ಹುಬ್ಳಿಯಿಂದ, ಪ್ರಕಾಶ್ ಅಂತ, ಆಮೇಲೆ ಸರ್ ಆನಂದ್ ಅವರು, ನಮ್ಮ ನಿಮ್ಮ ಹೆಸರು ಹೇಳಿಲ್ಲ ಸರ್, ಇಸ್ಮಾಯಿಲ್ ಸರ್ ಅವರು, ಎಲ್ಲರೂ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಆಕ್ಚುಲಿ ಹೊಸ ನಿರ್ದೇಶಕನಿಗೆ ಇಷ್ಟು ಸಪೋರ್ಟ್ ಕೊಡೋದು ತುಂಬಾ ಕಷ್ಟ ಇದೆ. ಆದ್ರೂ ನನ್ನ ಮೇಲೆ ಭರವಸೆ ಇಟ್ಟು ಇಲ್ಲಿವರೆಗೂ ತಂದು ನಿಲ್ಸಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಆಭಾರಿಯಾಗಿರ್ತೇನೆ. ಆ ಸಿನಿಮಾ ಇನ್ನು ಇದು ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನು ಬೇರೆ ಮಟ್ಟಕ್ಕೆ ಇದೆ, ಇನ್ನು ರಿಲೀಸ್ ವರ್ಗು ಹೋಗ್ಬೇಕು. ಅದೆಲ್ಲರಿಗೂ ನೀವೆಲ್ಲ ಮಾಧ್ಯಮ ಮಿತ್ರರು ನಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಯಾಕಂದ್ರೆ ನಮ್ಗೆ ಮುಖ್ಯ, ಬಹುಮುಖ್ಯ ಅಂದ್ರೆ ಮಾಧ್ಯಮ ಮಿತ್ರರೇ ನಮ್ಗೆ ತುಂಬಾ. ನಾವ್ ಏನೇ ಮಾಡಿದ್ರು ಕೂಡ ಹೊರಗೆ ಬರ್ಬೇಕು, ನಮ್ಮ ಒಂದು ಸಣ್ಣ ವಿಷಯ ಕೂಡ ಬರ್ಬೇಕು ಅಂದ್ರೂ ಕೂಡ ಮಾಧ್ಯಮ ಮಿತ್ರರು ನಮ್ಗೆ ಸಹಕಾರ ಕೊಟ್ರೆ ಅಷ್ಟೇ ನಮ್ಗೆ ಎಲ್ಲಾ ರೀತಿಯ ಒಂದು ಸಹಕಾರ ಸಿಗೋದು. ಅದಕ್ಕೋಸ್ಕರ ಎಲ್ಲಾ ಮಾಧ್ಯಮ ಮಿತ್ರರು ನಮ್ಮ ಈ ಸಿನಿಮಾಕ್ಕೆ ಒಳ್ಳೆ ಸಹಕಾರ ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
ಕಂಟೆಂಟು, ಎಕ್ಸ್ಪೀರಿಯನ್ಸು ಸ್ವಲ್ಪ ಶೇರ್ ಮಾಡು ಸಿನಿಮಾದ ಬಗ್ಗೆ.
ಕಂಟೆಂಟ್
ಕಂಟೆಂಟ್ ಯಾವ ಥರ ಹೋಗುತ್ತೆ, ಪಾತ್ರಗಳು ಯಾವ ರೀತಿ ಹೋಗುತ್ತೆ?
ಕಂಟೆಂಟ್ ಏನು ಅಂತಂದ್ರೆ, ಒಂದು ಏನ್ ಹೇಳೋದು ಅದಕ್ಕೆ, ಬೇಜವಾಬ್ದಾರಿಯುತ ಒಂದು ನಾಲ್ಕು ಜನ ಹುಡುಗರು, ಒಂದ್ ನಾಲ್ಕು ಜನ ಹುಡುಗಿರು. ಅಂದ್ರೆ ಹೇಗೆ ಅಂದ್ರೆ, ಯಾರಾದ್ರೂ ಇದ್ ಮಾಡಿ ಅಂದ್ರೆ ಅದನ್ನ ಮಾಡಲ್ಲ, ಉಲ್ಟಾ ಮಾಡ್ತಾರೆ. ಅಂದ್ರೆ ಇದೇನಾಗುತ್ತೆ ನೋಡೇ ಬಿಡೋಣ, ಏ ಇದು ತುಂಬಾ ಡೇಂಜರ್ ಇದೆಯಪ್ಪ ಅಂದ್ರೆ ಡೇಂಜರ್ನೇ ಚಾಲೆಂಜ್ ಆಗಿ ತಗೊಳ್ಳೋಂಥದ್ದು.
ಆ ಥರ ಒಂದು ಕ್ಯಾರೆಕ್ಟರ್. ಇವರು ಈ ಡೇರಿಂಗ್ ನೋಡಿ ಸಬ್ಜೆಕ್ಟ್ ಕಾಲೇಜ್ನಲ್ಲಿ ಈ ಸಬ್ಜೆಕ್ಟ್ ಕೊಟ್ರೆ ಇವ್ರನ್ನ ಹ್ಯಾಂಡಲ್ ಮಾಡ್ತಾರೆ ಅನ್ನೋ ರೀತಿಯಿಂದ ಪ್ರಿನ್ಸಿಪಾಲ್ ನಮ್ಗೊಂದು ಕಾನ್ಸೆಪ್ಟ್ ಕೊಡ್ತಾರೆ, ನೀವು ಒಂದು ಒಳ್ಳೆ ಸಬ್ಜೆಕ್ಟ್ ಅಂದ್ರೆ ಡಾಕ್ಯುಮೆಂಟ್ರಿ ಮಾಡ್ಕೊಂಡ್ ಬನ್ನಿ ಅಂತ. ಈ ಡಾಕ್ಯುಮೆಂಟ್ರಿಗೋಸ್ಕರ ದಾಂಡೇಲಿ ಫಾರೆಸ್ಟ್ ನ ಆಯ್ಕೆ ಮಾಡ್ಕೊಳ್ತೀವಿ. ಹೋದಾಗ ಸಹಜವಾಗಿ ಟ್ರಿಪ್ ಎಂಜಾಯ್ ಇದೆಲ್ಲ ಇರುತ್ತೆ. ಹೋಗಿ ಫಾರೆಸ್ಟ್ ಒಳಗೆ ಎಂಟ್ರಿ ಆಗ್ತೀವಿ. ಎಂಟ್ರಿ ಆದ್ರೆ ಒಬ್ರು ಭಯಾನಕ ವ್ಯಕ್ತಿ, ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರು ಯಾಕೆ ಅಲ್ಲಿ ಇದ್ರು ಅಂತ ಗೊತ್ತಿಲ್ಲ, ನಮ್ಗೆ ಎದುರಾಗ್ತಾರೆ ಅವರು. ಅದ್ರ ಜೊತೆಗಿದ್ದಾಗೆ ಈ ನಾಯಕಿರನ್ನ ಒಬ್ಬೊಬ್ರನ್ನೇ ಟಾರ್ಗೆಟ್ ಮಾಡ್ತಾರೆ ಇವರು. ಕಾರಣ ಗೊತ್ತಿಲ್ಲ ಯಾಕೆ ಟಾರ್ಗೆಟ್ ಅಂತ. ಹುಡುಗರು ಟಾರ್ಗೆಟ್ ಮಾಡ್ತಾರೆ. ಹುಡುಗರು ಬದುಕ್ತಾರೋ ಸಾಯ್ತಾರೋ ಅನ್ನೋದು ಚಿತ್ರದಲ್ಲೇ ನೋಡ್ಬೇಕು. ಕಂಟೆಂಟ್ ಅದನ್ನ ಇವಾಗ ನಾನು ಕಂಪ್ಲೀಟ್ ಬಿಟ್ಕೊಡಕ್ ಆಗಲ್ಲ. ಸೊ ಚಿತ್ರದಲ್ಲಿ ಬದುಕ್ತಾರ ಸಾಯ್ತಾರ ಅಂತ ಕೂಡ ನಾನು ಸದ್ಯಕ್ಕೆ ಹೇಳೋ ಇದ್ರಲಿಲ್ಲ, ಚಿತ್ರ ಥಿಯೇಟರ್ಲ್ಲೇ ನೋಡ್ಬೇಕು. ಫೈನಲಿ ನಾಯಕ ಹಾಗೂ ಇನ್ನೊಂದಿಬ್ರು ಸೊ ಭಯಾನಕ ರೀತಿಯಲ್ಲಿ ಹೊರಗಡೆ ಬರ್ತಾರೆ. ಮಿಕ್ಕಿದವ್ರು ಏನಾದ್ರು ಸತ್ತಿದಾರ ಇಲ್ಲ ಬದುಕಿದಾರ, ಅವರು ಬರ್ತಾರ ಅನ್ನೋದೇ ಕಾನ್ಸೆಪ್ಟ್. ಆಮೇಲೆ ಈ ಭಯಾನಕ ವ್ಯಕ್ತಿ ಯಾಕೆ ಸಾಯಿಸ್ತಾ ಇದ್ದಾರೆ, ಅಲ್ಲ ಸಾಯಿಸಿದ್ನ, ಎರಡು ಕನ್ಫ್ಯೂಸು. ಮಿಕ್ಕಿದ ಎಲ್ಲ ಕನ್ಫ್ಯೂಸ್ಗೂ ಬ್ರೇಕ್ ಫೇಲ್ಯೂರ್ ಟೂ ಅಂತ ನಮ್ಮ ನಿರ್ಮಾಪಕರು ಇದೇ ತಂಡ ಮತ್ತೆ ಒಂದು ಸಿನಿಮಾ ಮಾಡುವ ಒಂದು ಇದ್ರಲ್ಲಿದ್ದೀವಿ. ಅದು ನಮ್ಮ ನಿರ್ಮಾಪಕರೇ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಈ ಸಿನಿಮಾ ಆಗಿದ ತಕ್ಷಣ ಬ್ರೇಕ್ ಫೇಲ್ಯೂರ್ ಟೂ ಆಕ್ಚುಲಿ ಕಥೆಯ ಕಂಪ್ಲೀಟ್ ಡೀಟೇಲ್ಸ್ ನಾನು ಇಲ್ಲಿ ಹೇಳೋದಕ್ಕಿಂತ ಬ್ರೇಕ್ ಫೇಲ್ಯೂರ್ ಟೂ ನಲ್ಲಿ ಇದೆ. ಆಕ್ಚುಲಿ ನಾನು ಎಲ್ಲ ಹೇಳ್ಬಿಟ್ರೆ ಮತ್ತೆ ಬ್ರೇಕ್ ಫೇಲ್ಯೂರ್ ಟೂ ಒಂಥರ ಏನ್ ಹೇಳೋದು ಅದಕ್ಕೆ ಮಧ್ಯಮ ಆಗೋಗ್ಬಿಡುತ್ತೆ, ನನ್ನ ಕತೆ ಹೊರಗಡೆ ಬಿಟ್ಟಂಗಾಗುತ್ತೆ. ಅದಕ್ಕೆ ನಾನು ಹೇಳೋದು ಏನು ಅಂತಂದ್ರೆ, ಆ ವ್ಯಕ್ತಿ ಯಾಕೆ ಬಂದ, ಸಾಯಿಸದ್ನ, ಬದುಕಿದ್ರ, ಬದುಕ್ ಬಂದಿದಾರ, ಯಾರ್ಯಾರು ಸತ್ತಿದ್ದಾರೆ, ಇಲ್ಲ ಎಲ್ಲ ಸತ್ತೋಗಿದಾರ, ಇದಷ್ಟೇ ಇವಾಗ ಸಸ್ಪೆನ್ಸ್ ಥಿಯೇಟರ್ ಅಲ್ಲಿ ನೋಡ್ಬೇಕಾಗುತ್ತೆ. ಬ್ರೇಕ್ ಫೇಲ್ಯೂರ್ ಟೂ ನಲ್ಲಿ ಆಲ್ಮೋಸ್ಟ್ ಫೈನಲ್ ಹೇಳಿದೀನಿ ನಾನು. ಬ್ರೇಕ್ ಫೇಲ್ಯೂರ್ ಟೂ ನೋಡಿ ನಿಮ್ಗೆ ಎಲ್ಲರಿಗೂ ಉತ್ತರ ಸಿಗುತ್ತೆ ಅಂತ. ಸದ್ಯದಲ್ಲೇ ಈ ಸಿನಿಮಾ ಎಲ್ಲ ಥಿಯೇಟರ್ ಬಂದ್ಮೇಲೆ ಬ್ರೇಕ್ ಫೇಲ್ಯೂರ್ ಟೂ ಸ್ಟಾರ್ಟ್ ಮಾಡ್ತೀವಿ.
ಜೈ ಓಂ ನಮಃ ಶಿವಾಯ. ಸೊ ಇಲ್ಲಿ ಬಂದಿರೋ ಮಾಧ್ಯಮದವ್ರಿಗೂ, ಪ್ರೆಸ್ ಅವ್ರಿಗೂ, ಮತ್ತೆ ಸ್ಟೇಜ್ ಮೇಲೆ ಇರೋ ಅಪ್ಪಾಜಿ ಅವ್ರಿಗೂ, ಇಲ್ಲಿ ಬಂದಿರೋ ಎಲ್ಲ ಗಣ್ಯತರಿಗೂ ನನ್ನ ನಮಸ್ಕಾರಗಳು. ಮೊದಲಾಗಿ ಬ್ರೇಕ್ ಫೇಲಿಯರ್, ಅದ್ರ ಮುಂಚೆ ದಾಂಡೇಲಿ ಅಂತ ಇತ್ತು. ಸೊ ಇವ್ರ ಆಫೀಸ್ಗೆ ಹೋಗಿದೆ, ನವೀನ್ ಅವ್ರ ಆಫೀಸ್ಗೆ. ಸೊ ಈ ತರ ಒಂದು ಮೂವಿ ಇದೆ, ಒಂದು ಟೆನ್ ಡೇಸ್ ಬರುತ್ತೆ, ಮಾಡ್ಕೊಡಿ ಸರ್ ಅಂತ. ಸರಿ, ಹಂಗಾಗಿ ಸೊ ಮೊದಲಿಗೆ ಟೈಟಲ್ ಏನಂತ ಗೊತ್ತಿಲ್ಲ. ಇಲ್ಲಿಂದ ದಾಂಡೇಲಿಗೆ ಹೋದ್ರಿ. So ten day ten days ಕೇಳಿದ್ರು. ನೋಡಿದ್ರೆ ಒಂದು ಇಪ್ಪತ್ತೈದು ಮೂವತ್ತು ದಿವಸ ಅಲ್ಲೇ ಸ್ಟೇ ಮಾಡ್ಕೊಂಡ್ರಿ. ಬಟ್ ಈ ಹೊಸ ತಂಡದವರು ಹೊಸ ತಂಡದವ್ರ ತರ ಇಲ್ಲ. ಸೊ ಎಲ್ಲ ಫ್ರೆಂಡ್ಲಿ ಆಗಿ, ಬ್ರದರ್ ಅಂಡ್ ಸಿಸ್ಟರ್ ಆಗಿ, ಸೊ ಎಲ್ಲ ಏನಿದೆ ಎಲ್ಲ ಸೇರಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡ್ರಿ. ಬಟ್ ದಾಂಡೇಲಿ ಅಂತ ಒಂದು ಲೊಕೇಶನ್, ನಾನು ಎಷ್ಟೋ ಫಾರೆಸ್ಟ್ ಹೋಗಿದ್ದೀನಿ, ಒಂದು ಫುಲ್ ಡೀಪ್ ಫಾರೆಸ್ಟ್. ಅದು ನಾವು ಆಕ್ಟಿಂಗ್ ಮಾಡೋ ಟೈಮಲ್ಲಿ ಏನನ್ನ ಕೆಲವೊಂದು ಸೌಂಡ್ಗಳು ಬರೋದು, ಅದರಲ್ಲಿ ನಾವು ಹೆದರ್ಕೊಂಡು ಹೆದರ್ಕೊಂಡು ಆಕ್ಟಿಂಗ್ ಮಾಡಿದ್ದೀರಿ. ತುಂಬಾ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಲೊಕೇಶನ್ ಮತ್ತೆ ಡಿಫ್ರೆಂಟ್ ಆಗಿ ಒಂದು ಆಕ್ಟಿಂಗ್ ಅಂತ. ಸೊ ಕ್ಯಾರೆಕ್ಟರ್ ಫಿಕ್ಸ್ ಆಯ್ತು, ಬಟ್ ಏನಂತ ಹೇಳಿಲ್ಲ. ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಯ್ತು. ಸೊ ಇದರಲ್ಲಿ ಒಂದು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದೀನಿ. Thank you so much. Shiva.
ನನಗೆ ಅಷ್ಟು ಗೊತ್ತಿರಲಿಲ್ಲ. ಈ ಮೂವಿ ಕರೆದು ಬಿಟ್ರು ಹಂಗೆ, ಇಲ್ಲ ಒಂದು ಪಾತ್ರ ಇದೆ ಮಾಡಿ ಅಂತೇಳಿ. ನಮ್ಮ ಡೈರೆಕ್ಟರ್ ಆಗಲಿ ನಮ್ಮ ಪ್ರೊಡ್ಯೂಸರ್ ಆಗಲಿ ಸಡನ್ ಆಗಿ ಕೇಳಿದ್ಮೇಲೆ ನನಗೂ ಸ್ವಲ್ಪ ಭಯ ಆಯಿತು, ಹೆಂಗಪ್ಪ ಇದೆಲ್ಲ ಕ್ಯಾರೆಕ್ಟರ್ ನಿಭಾಯಿಸೋದು ಹೆಂಗೆ ಹೆಂಗೆ ಅಂತೇಳಿ. ಆಮೇಲೆ ಹೇಳಿದರು ಡೈರೆಕ್ಟರ್, ಅದು ಮಾಡಿ ಏನಾಗಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಏನೂ ಇಲ್ಲ, ಆದರೂ ಚೆನ್ನಾಗಿ ನಿಭಾಯಿಸಿದ್ವಿ ಕ್ಯಾರೆಕ್ಟರ್ನ. ದಾಂಡೇಲಿಯಲ್ಲಿ ಎಷ್ಟು ಒಂದು ಫಾರ್ಟಿ ಫೈವ್ ಡೇಸ್ ಅಲ್ಲೇ ಇದ್ವಿ ಸರ್. ಎಲ್ಲ ನಮ್ಮ ಡೈರೆಕ್ಟ್ರು ಪ್ರೊಡ್ಯೂಸರು ಸಪೋರ್ಟ್ ಚೆನ್ನಾಗಿ ಮಾಡಿದರು. ಫಸ್ಟ್ ಟೈಮ್ ನಾನು ಮೂವಿಗೆ ಕಾಲಿಟ್ಟಿರೋದು. ಇನ್ನೂ ಒಂದು ಎರಡು ಮೂರು ಪ್ರಾಜೆಕ್ಟ್ ಇದೆ. ಈಗ ಎಲ್ಲ ಮ್ಯಾಟ್ರುಗಳು ಆಗಲಿ ಆಮೇಲೆ ಪಿಕ್ಚರ್ ಸ್ಟೋರಿಗಳಾಗಲಿ ಬರ್ತಾ ಇದ್ದಾವೆ. ನೆಕ್ಸ್ಟ್ ಟೈಮ್ ಮಾಡೋಣ ಅಂತೇಳಿ ಇಷ್ಟಕ್ಕೆ. Thank you sir.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಅಂಜಲಿ ಕೋಡಿಗೌಡರ್. ನನಗೆ ಹೇಳ್ದಂಗೆ ಪ್ರಕಾರ ನನಗೆ ಸುರೇಶ್ ಅಣ್ಣನ ಥರನೇ ನಂದು ಸ್ಟೋರಿ. ನನಗೆ ಏನಂದ್ರೂ ಐಡಿಯಾ ಇಲ್ಲ. ಬಟ್ ನಾನು ಸೆಕೆಂಡ್ ಮೂವಿ ಕೂಡ ಇದು, ಬಟ್ ನನಗೆ ಅಷ್ಟು ಐಡಿಯಾ ಇಲ್ಲ. ಅದರಲ್ಲಿ ನಾನು ಫಸ್ಟ್ನೇ ಮೂವಿಯಲ್ಲಿ ನಾನು ಆ್ಯಸ್ ಅ ಫ್ರೆಂಡ್ ಆಗಿ ಆ್ಯಕ್ಟ್ ಮಾಡಿದ್ದೆ. ಇವ್ರು ಆಮೇಲೆ ಡೈರೆಕ್ಟರ್, ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ನಮ್ಮ ಮನೆಗಂಟ ಬಂದು ರಿಕ್ವೆಸ್ಟ್ ಮಾಡಿ ನನ್ಗೆ ಹುಬ್ಳಿ ಹುಡುಗಿನೇ ಬೇಕು ಆ ಥರ ಎಲ್ಲ ಹೇಳಿ ನನ್ನ ತಿದ್ದಿ ಎಲ್ಲ ಟೀಮು ಕೂಡ ನನಗೆ ಹೆಲ್ಪ್ ಮಾಡಿದ್ರು ತುಂಬ, ಹೇಗೆ ಪರ್ಫಾರ್ಮ್ ಮಾಡಬೇಕು, ಹೇಗೆ ಆ್ಯಕ್ಟ್ ಮಾಡಬೇಕು ಅಂತ ಎಲ್ಲ. ನನಗೆ ಅದ್ರ ಬಗ್ಗೆ ಒಂಚೂರು ನಾಲೆಡ್ಜ್ ಕೂಡ ಇಲ್ಲ ನನಗೆ. ಇದು ಆ್ಯಕ್ಟಿಂಗ್ ಅಂದ್ರೆ ಏನು, ಎಲ್ಲಿಂದನೋ ಮಾಡ್ಲಿಂಗ್ ಮಾಡ್ತಾ ಇದ್ದಿದ್ದೆ ಅವಳನ್ನ ಹೆಂಗೋ ಕರ್ಕೊಂಡು ಹೋಗಿ ಆ್ಯಕ್ಟಿಂಗ್ ಮಾಡಿಸಿ, ಹಂಗಾಗಿ ನನ್ನ ಇದ್ರ ಥ್ರೂ ಒಂದು ಹೆಲ್ಪ್ ಮಾಡಿ ನನ್ನ ಇದನ್ನ ಮಾಡಿದ್ರು ಅಷ್ಟೇ. Thank you.
First film ಅದು?
ಕಾರ್ ಮುಗಿಲು ಅಂತ ಹೇಳಿ.
ಅದ್ರಲ್ಲಿ ಆಕ್ಟಿಂಗ್ ಬರದೆ ಮತ್ತೆ ಹೆಂಗ?
ಅಂದ್ರೆ ಆಕ್ಟಿಂಗ್ ಅಂದ್ರಲ್ಲಿ ನಾನು ಜಸ್ಟ್ ಫ್ರೆಂಡ್ ಆಗಿ ಮಾಡಿದ್ದು. ನಂದು ಒಂದು ಟೂ ಮಿನಿಟ್ಸ್ ರೋಲ್ ಅಷ್ಟೇ ಇದ್ದಿದ್ದು ಅದರಲ್ಲಿ. ಅದರಲ್ಲಿ ಹೀರೋಯಿನ್ ಆಗಿ ಬಂದು ಚೈತ್ರ ಅಂತೇಳಿ ನಾನು ಅವಳದು ಫ್ರೆಂಡ್ ಆಗಿ ಮಾಡಿದಷ್ಟೇ. ಟೂ ಸೆಕೆಂಡ್ ಅಂದ್ರೆ ಟೂ ಮಿನಿಟ್ಸ್ ಹಿಂಗ್ ಹೋಗಿ ಅಷ್ಟೇ ಬರ್ತೀನಿ. ಹಂಗಾಗಿ ನಾನು ಜಾಸ್ತಿ ಮಾತಾಡೋದಾಗ್ಲಿ ಆ ಥರ ಏನು ಜಾಸ್ತಿ ಇರ್ಲಿಲ್ಲ ಕಾನ್ಸೆಪ್ಟ್. ಇದ್ರಲ್ಲಿ ಮಾತ್ರ ತುಂಬಾ ಇತ್ತು. ನಾನು ಫಸ್ಟ್ ಟೈಮ್ ನಾನು ಇದರಲ್ಲಿ ಮಾತ್ರ ನಾನು ನರ್ವಸು ಆಗಿದ್ದು, ಫೇಸ್ ಮಾಡಿದ್ದು, ರಿಯಲ್ ಕ್ಯಾಮ್ರಾ ಆಗಿ ಲೈಕ್ ಎಲ್ಲ ಕೂಡ ಫಸ್ಟ್ ಟೈಮ್ ನಾನು ಫೇಸ್ ಮಾಡಿದ್ದು. Thank you.
ನನ್ನ ಹೆಸರು ರೇಚಲ್ ಅಂತ. ನಂದು ಫಸ್ಟ್ ಮೂವಿ. ನಾನು ನವೀನ್ ಅವ್ರಿಗೆ ಲೈಕ್ ಅಂದರೆ ಸೇಮ್ ನೇಟಿವ್ ನಮ್ಮದು, ಹಾಗಾಗಿ ನಾನು ಅವ್ರಿಗೆ ಪರಿಚಯ ಇದ್ದೆ.
ಮಾತಾಡಿ, ಕೇಳಿಸ್ತದೆ.
ಮೂವಿ ಮಾಡಿ ಓಕೆ. ಆಮೇಲೆ ನಂಗೆ ಆ್ಯಕ್ಟಿಂಗ್ ಅಂತ ಅಂದರೆ ಲೈಕ್ ನಾನು ನಾರ್ಮಲ್ ಆಗಿ ಟಿಕ್ ಟಾಕ್ ಮಾಡ್ಕೊಂಡಿದ್ದಂಥ ನಾರ್ಮಲ್ ಆಗಿದ್ದು ಹುಡುಗಿ, ಇವರೇ ಆ್ಯಕ್ಟಿಂಗ್ ಪ್ರತಿಯೊಂದು ಹೇಳ್ಕೊಟ್ಟು ಆ್ಯಂಡ್ ಉಗ್ರಂ ರವಿ ಅವ್ರ ಜೊತೆ ಸ್ವಲ್ಪ ಸೀನ್ಸು ಇದೆ, ಅದಕ್ಕೂ ತುಂಬ ಹೆಲ್ಪ್ ಮಾಡಿದ್ದಾರೆ ಆ್ಯಕ್ಟಿಂಗ್ ಪ್ರತಿಯೊಂದು ಅಷ್ಟೇ.
ಎಲ್ಲ ಚಿತ್ರತಂಡದ ಆತ್ಮೀಯರಿಗೆ ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಮೊದಲಿಗೆ ನಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಚಿತ್ರರಂಗದಲ್ಲಿ ಹಿರಿಯ ಕಲಾವಿದರಾಗಿ ಸುಮಾರು ಎಂಬತ್ತು ಎಂಬತ್ತೈದು ವರ್ಷಗಳ ಕಾಲ ಜೀವಿತವನ್ನು ಜೀವಮಾನದಲ್ಲಿದ್ದು, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಜೊತೆ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯ ಮಾಡಿದಂತ ಶ್ರೀ ಶನಿ ಮಹಾದೇವಪ್ಪನವರು ನನ್ನ ಸ್ವರ್ಗಸ್ಥರಾದರು.
ಆರ ಹೊರಗಡೆ ಟೇಬಲ್ ಮೇಲೆ ಇದೆ.
ಅವರ ಬಗ್ಗೆ ತಾವಾಗಲೇ ನಾವು ಆ ಸಂತ ತಮ್ಮ ಸಂತಾಪ ವ್ಯಕ್ತಪಡಿಸಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಈ ದಿವಸ ಮೊದಲನೇ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯ ಮೊದಲನೇ ಸಮಾರಂಭ ಇದು. ನನಗೆ ಈ ಸಮಾರಂಭದ ಜೊತೆಗೆ director cum producer plus artist ಎಲ್ಲ ನೀವೇ,
ನಟ, ನಿರ್ದೇಶಕ,
ನಟ, ನಿರ್ದೇಶಕ, ನಿರ್ಮಾಪಕರಿದ್ದಾರೆ.
ನಿರ್ಮಾಪಕರು ಇವರು.
ಹೌದು, ಸಾರಿ, ಇದು ಮಿಸ್ಟೇಕ್ ಆಯ್ತು. ಏನ್ ಪರಿಚಯ ಮಾಡಿಕೊಟ್ಟವರು ನೋನಿ ಅಂತ ಇದೆ ಒಂದು ಸಂಸ್ಥೆ ಇದೆ, ಅದು ಜಯಂತಿ ಮೇಡಮ್ ಬಂದಿದ್ದಾರೆ, ಅವರು ಅವ್ರ ಸ್ನೇಹಿತರೆಲ್ಲ. ಅವ್ರು ನನಗೆ ಪರಿಚಯ ಮಾಡಿಕೊಟ್ರು. ಅವ್ರು ಹೇಳಿದ್ರು, ಈ ತರ ನಮ್ಮ ಹುಡುಗ ಒಂದು ಮಾಡಿದ್ದಾನೆ, ನೀವು ಸ್ವಲ್ಪ ಬಿಡುಗಡೆ ಮಾಡ್ಕೊಡ್ಬೇಕು, ಹೇಳಬೇಕು ಅಂತ. ಆಕ್ಚುಲ್ ಆಗಿ ಈ ಸಮಾರಂಭಕ್ಕೆ ನಮ್ಮ ಮುರಳಿ ಬರ್ಬೇಕಾಗಿತ್ತು. ಆ ಮುರಳಿನ ಕೇಳ್ಕೊಂಡಿದ್ರು. ಆದ್ರೆ ಮುರಳಿ ಸ್ವಲ್ಪ ಅವ್ರಿಗೆ ಸ್ವಲ್ಪ ಯಾಕೋ ಆರೋಗ್ಯ ದೃಷ್ಟಿಯಲ್ಲಿ ಸ್ವಲ್ಪ ಚೆನ್ನಾಗಿರೋದ್ರಿಂದ ಅದ್ರ ಅವ್ರ ಪಾಲಿಗೆ ನಾನೇ ಬಂದು ಕೂತಿದ್ದೀನಿ ಇವಾಗ ಇಲ್ಲಿ. ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ. ನಿಜವಾಗ್ಲೂ ಇದುವರೆಗೂ ಕೂಡ ತಾವೆಲ್ಲರೂ ಕೂಡ ಚಿತ್ರರಂಗದ ಚಿತ್ರರಂಗದ ಬಗ್ಗೆ ದುಡಿದವರು, ಅದು ಯಾರು ನೇರವಾದವರು ಎಲ್ಲರೂ ಕೂಡ ಮಾತಾಡಿದ್ರು, ಪ್ರೊಡ್ಯೂಸರ್ ಮಾತಾಡಿದ್ರು, ಡೈರೆಕ್ಟರ್ ಕಮ್ ಹೀರೋ ಅವರು ಮಾತಾಡಿದ್ರು. ಮೇಲಾಗಿ ನಮ್ಮ ಉಗ್ರಂ ರವಿ ಅಲ್ಲ, ರವಿ ಅವರು ಮಾತಾಡಿದ್ರು. ಅವ್ರು ಬಂದ್ರೆ ಉಗ್ರಂ ಬಂದಂಗೆ ಆಗುತ್ತೆ ನಮ್ಗೆ ನಿಜವಾಗ್ಲೂ ಕೂಡ. ಅವರ ಟಿವಿ, ಅವರ ಹೈಟು ಏನ್ ನೋಡಿದಾಗ ಆ ಕತೆಗೆ ಈಗ ಹಿಂದೆ ಎಲ್ಲ ನಿಮ್ಗೆಲ್ಲ ಗೊತ್ತಿರ್ಬೇಕು, ಒಬ್ಬ ಖಳನಾಯಕ ಅಂತಂದ್ರೆ ಹೇಗಿರ್ಬೇಕು, ನೋಡಿ ಹೆದರ್ಕೋಬೇಕು. ಆ ತರ ವಜ್ರಮುನಿ ಇದ್ರು, ಬಾಲಕೃಷ್ಣ ಅವರು, ಇವರೆಲ್ಲ ನೋಡ್ತಾ ಇದ್ರು ಹಿಂದೆ. ಹಾಸ್ಯ ನಟನವರು ಬಾಲಕೃಷ್ಣ ಅವರು ಖಳನಾಟಕ ಮಾಡಕ್ಕೂ ಕೂಡ ರೆಡಿ ಆಗಿತ್ತು. ಹಾಗೆ ಇವರು ಕೂಡ ಮಾತು ಹೇಳ್ತಾ ಇದ್ರು. ಇವಾಗ ನಾವು ದಾಂಡೇಲಿಯಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಅಣ್ಣ ನಮ್ಗೆ ಭಯ ಆಗ್ತಾ ಇತ್ತು ಅಣ್ಣ, ಅಲ್ಲಿ ಅಲ್ಲಿ ಕಾಡು ಪ್ರಾಣಿಗಳು ಬರ್ತಾ ಇದ್ರು ನೋಡಿದಾಗ ಅಂತ ಅದು ಅವ್ರ ಅನುಭವನ ಹೇಳ್ತಾ ಇದ್ರು. ಅಂದ್ರೆ ಯಾವುದೂ ಕೂಡ ಸುಮ್ಮನೆ ಆಗದು. ಸಿನಿಮಾ ಮಾಡಬೇಕು ಅಂತಂದ್ರೆ ಎಲ್ಲ ಎಲ್ಲರೂ ಸಹಕಾರ ಬೇಕು, ಸಾಹಸಗಳನ್ನು ಮಾಡಬೇಕಾಗ್ತದೆ. ಎಲ್ಲ ಪ್ರೋತ್ಸಾಹ ಕೊಡೋರು ಯಾರಪ್ಪ ಅಂದ್ರೆ ನಿರ್ಮಾಪಕರು. ನಿರ್ಮಾಪಕರು ಬೆನ್ನೆಲುಬು ಈ ಚಿತ್ರಕ್ಕೆ. ನಾನು ಯಾವಾಗಲೂ ಕೂಡ ನಿರ್ಮಾಪಕರ ಪರ ನಾನು ಯಾವಾಗಲೂ ಮಾತಾಡೋದು. ಯಾಕಪ್ಪ ಅಂದ್ರೆ ನಿರ್ಮಾಪಕ ಬರದೇ ಇದ್ರೆ ನಿರ್ದೇಶಕರು ಬರಲ್ಲ, ಡೈರೆಕ್ಟ್ ನಿರ್ದೇಶಕರು ಬರೋದಿಲ್ಲ, ಕಲಾವಿದರು ಬರೋದಿಲ್ಲ, ಆರ್ಟಿಸ್ಟ್ ಬರೋದಿಲ್ಲ. ಅವ್ರು ನಿರ್ದೇಶಕ ಕಮ್ ಹೀರೋ ಆಗಿರ್ಬೇಕಾದ್ರೆ ಅದಕ್ಕೆ ನಿರ್ಮಾಪಕರ ಒಂದು ಆಶೀರ್ವಾದ ಕಾರಣ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಆ ನಿರ್ಮಾಪಕರು ಬೆನ್ ತಟ್ತಾ ಹೋಗಿದ್ರೆ, ಅವ್ರ ಕೈ ಜೋಡಿಸ್ತಾ ಹೋಗಿದ್ರೆ ಈ ಸಿನಿಮಾ ಮಾಡಕ್ ಆಗ್ತಿರ್ಲಿಲ್ಲ. ಹೌದು ಬದೇ?
ಕರೆಕ್ಟ್ ತಾನೆ? ಓಕೆ. ಆದ್ರಿಂದ ನಾವು ನಿರ್ಮಾಪಕರು ಯಾವಾಗಲೂ ಕೂಡ ನಿರ್ಮಾಪಕರವಾಗಿನೇ ಮಾತಾಡ್ತೀನಿ. ಯಾಕಂದ್ರೆ ಆಗು ಹೋಗುಗಳು ಅವ್ರೇನು ನಿರ್ಮಾಪಕರು ನಮ್ಗೇನು ಗೊತ್ತಿರೋದಿಲ್ಲ. ಯಾಕಂದ್ರೆ ಎಲ್ಲವನ್ನೂ ಅವರು ನಿರ್ದೇಶಕ ಹೇಳಿದಾಗ ನಾವು ಕೇಳ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ ನಾವು. ಅದನ್ನ ನೋಡ್ಕೊಂಡು ನಿರ್ಮಾಪಕರು ಒಳ್ಳೇದಾಗ್ಬೇಕು ಅನ್ನೋ ಮನೋಭಾವನೆ ಮಾಡಿದ್ರೆ ಖಂಡಿತ ಸಕ್ಸಸ್ ಆಗುತ್ತೆ. ನಿಜವಾಗ್ಲೂ ಕೂಡ ನನಗೆ ಇದುವರೆಗೂ ಕೂಡ ಇಲ್ಲಿವರೆಗೂ ಕೂಡ ಕೇಳ್ಕೊಂಡು ಬಂದೆ ನಾನು. ಮೇಲೆ ದಾಂಡೇಲಿ ಅಂತ ಪ್ರದೇಶದಲ್ಲಿ ಹೋಗಿ ಶೂಟಿಂಗ್ ಮಾಡ್ಕೊಂಡು ಬಂದಿರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈಗ ಈ ಚಿತ್ರದಲ್ಲಿ ಪಾತ್ರ ಮಾಡತಕ್ಕಂತ ಕುಮಾರಿ, ಏನಮ್ಮ ನಿನ್ನ ಹೆಸರು?
ರೇಚಲ್. ರೇಚಲ್.
ರೇಚಲ್. ನೀನು?
ಅಂಜಲಿ.
ಅಂಜಲಿ. ನೋಡಿ, ಎಲ್ಲರೂ ಇದ್ದಾರೆ ಇಲ್ಲಿ, ಕಲಾವಿದರೆಲ್ಲರೂ ಇದ್ದಾರೆ. ಬಹಳ ಖುಷಿ ಆಗ್ತದೆ ನನಗೆ ನಿಜವಾಗ್ಲೂ ಕೂಡ. ಈ ಹೊಸ ವರ್ಷದ ಆರಂಭದಲ್ಲಿ ಈ ಮೊದಲನೇ ಚಿತ್ರ ಬ್ರೇಕ್ ಫೇಲ್ಯೂರ್. ಏನಪ್ಪ ಬ್ರೇಕ್ ಫೇಲ್ಯೂರ್, ಏನ್ ಬ್ರೇಕ್ ಫೇಲ್ಯೂರ್, ಏನ್ ಅರ್ಥ ಇದೆಯಾ, ಏನು ಇದು ಅನ್ನೋ ಒಂದು ಗೊತ್ತಾಗಲ್ಲ. ಸ್ವಲ್ಪ ಟೈಟ್ಲ್ ಅಲ್ಲಿ ಒಂದು ಎಮೋಷನ್ ಇದೆ. ಆ ಎಮೋಷನ್ ಜೊತೆಗೆ ಅವ್ನು ತಿಳ್ಕೋಬೇಕು ಬ್ರೇಕ್ ಫೇಲ್ಯೂರ್ ಏನಿದೆ ವಿಷಯ, ಏನು ಗಾಡಿ ಕಾರ್ ಹೋಗ್ತಾ ಬ್ರೇಕ್ ಫೇಲ್ ಆಗ್ಬಿಡುತ್ತಾ, ಸ್ಕೈ ಸ್ಕೂಟರ್ ಹೋಗ್ತಾ ಮೋಟರ್ ಸೈಕಲ್ ಬ್ರೇಕ್ ಫೇಲ್ ಆಯ್ತಾ, ಏನಾಯ್ತು ನಮ್ಗೆ ಗೊತ್ತಾಗೋದಿಲ್ಲ. ಆ ಕುತೂಹಲ ಪ್ರೇಕ್ಷಕನಿಗೆ ಒಂದು ಕುತೂಹಲ ಬರುತ್ತೆ, ಪಿಕ್ಚರ್ ನೋಡ್ಲೇಬೇಕು, ಹೇಗೆ ಏನು ಎತ್ತ ಅಂತೇಳಿ. ಯಾಕಂದ್ರೆ ಈಗ ಸುಮಾರು ಹತ್ತು ತಿಂಗಳಾಯ್ತು ಆ ಸಿನಿಮಾ ಮಂದಿರಗಳ ಮುಚ್ಚಿ ನಾವು ಜನ ಸಿನಿಮಾಗೆ ಬರೋದಕ್ಕೂ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ. ಇವತ್ತಿನ ಪೇಪರ್ ನೋಡ್ತಾ ನೋಡಿದೆ ನಾನು, ಹಂಡ್ರೆಡ್ ಪರ್ಸೆಂಟ್ ಜನ ಹೋಗ್ಬೋದು ಒಳಗಡೆ, ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ ಅಂತ. ಮೊದಲು ಏನ್ ಅನೌನ್ಸ್ ಮಾಡಿದ್ರೆ ಎರಡು ತಿಂಗಳಲ್ಲಿ ಅಂದ್ರೆ ಒಂದ್ ಸೀಟ್ ಒಂದ್ ಸೀಟ್ ಕುತ್ಕೋಬೇಕು ಅಂತ ಹೇಳಿದ್ರು. ಈಗ ಅದಿಲ್ಲ ಅಂತ ಕಾಣುತ್ತೆ, ಎಲ್ಲರೂ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಈ ಚಿತ್ರದಲ್ಲಿ ಪಾತ್ರ ಮಾಡ್ತಕ್ಕಂಥ ನಮ್ಮ ಡೈರೆಕ್ಟ್ ಕಮ್ ಹೀರೋ ಜೊತೆಗೆ ಆ ಚಿತ್ರದಲ್ಲಿ ನಾಯಕಿ ಪಾತ್ರ ಮಾಡತಕ್ಕಂತ
ಇಲ್ಲ ಇಲ್ಲ ಇಲ್ಲ, ಅವರು ನಮ್ಮ ಗೌಡ ಸ್ವಲ್ಪ ಲೇಟಾಗಿ ಬಂದರು.
ಅವ್ರನ್ನ ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ಅವ್ರ ಹೆಸರು
ಕೃತಿ ಗೌಡ.
ಉದ್ದು ಗೌಡ. ಬನ್ನಿ ಗೌಡ್ರೆ, ನಾವು ಗೌಡ್ರೆ ನೀವು ಗೌಡ್ರೆ, ಬನ್ನಿ. ದೇವರು ನಿಮಗೆ ದೇವರು ಒಳ್ಳೇದು ಮಾಡ್ಲಿ, ಒಳ್ಳೇದಾಗ್ಲಿ. ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಖುಷಿಯಾಗಿ ಬಂದಿದ್ದಾರೆ. ಆ ಖುಷಿಗೆ ನಾವು ನೀವೆಲ್ಲರೂ ಕೂಡ ಸೇರ್ಕೋಬೇಕು. ಯಾಕೆಂದ್ರೆ ಮೇಲಾಗಿ ನಾವ್ ಏನೇ ಮಾಡಿದ್ರು ಕೂಡ ಜನ ಮುಟ್ಸೋರು ನೀವು ಮಾಧ್ಯಮದವರು. ನೀವ್ ಏನ್ ಹೇಳ್ತಿರೋ ಅದನ್ನ ಜನ ಸ್ವೀಕಾರ ಮಾಡ್ತಾರೆ. ಅದರಿಂದ ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಕಲಾವಿದರಿಗೆ ಎಲ್ಲರೂ ಒಂದು ಆಶೀರ್ವಾದ ಮಾಡ್ದಂಗಾಗತ್ತೆ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಹೊಸ ವರ್ಷದ ಆರಂಭದಲ್ಲಿ ಈ ಬ್ರೇಕ್ ಫೇಲ್ಯೂರ್ ಚಿತ್ರವನ್ನ ನಾವೆಲ್ಲರೂ ಕೂಡ ಈಗ ಆಡಿಯೋ ರಿಲೀಸ್ ಅಪ್ಪ ಇದು ಪೋಸ್ಟರ್ ಪೋಸ್ಟರ್ ಬಿಡುಗಡೆ ಮಾಡೋದಕ್ಕೆ ನಾವು ನೀವೆಲ್ಲ ಸೇರಿದ್ದೀವಿ.
ಪೋಸ್ಟ್ ಫಸ್ಟ್.
ಎಲ್ಲರೂ ಸೇರಿ ಒಂದು ಒಳ್ಳೆ ಮನಸ್ಸಿನಿಂದ ಹಾರೈಸೋಣ, ಆಶೀರ್ವಾದ ಮಾಡೋಣ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ತಂಡದ ಎಲ್ಲರೂ ಕೂಡ ನಿರ್ಮಾಪಕರಿಗೆ, ನಿರ್ದೇಶಕ ಕಮ್ ಹೀರೋ ನಟ ಅವರಿಗೆ, ಕಲಾವಿದರಿಗೆ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. All the best, congratulation, thank you.
ಲೇಟಾಗಿ ಬಂದಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.
ಈ ಮೂವಿ ಬಗ್ಗೆ ಹೇಳಬೇಕು ಅಂದ್ರೆ ನಂದೊಂದು ಸ್ಟೂಡೆಂಟ್ ಕ್ಯಾರೆಕ್ಟರ್ ಇದೆ, ಮೇನ್ ಲೀಡ್ ಇದೆ. Thank you so much director sir and producer sir, ನನಗೆ ಈ ಥರ ಅವಕಾಶ, ಸಾರಿ ಲೇಟ್ ವಾಯ್ಸ್ ಸ್ವಲ್ಪ ನರ್ವಸ್ ಆಗ್ತಾ ಇದೆ, ಈ ತರ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much. Actually ಈ ಬ್ರೇಕ್ ಫೇಲ್ಯೂರ್ ಅಂತ ಟೈಟಲ್ ಮಾತ್ರ ಅಲ್ಲ, ನನ್ನ ಲೈಫಿಗೂ ಈ ಬ್ರೇಕ್ ಸಿಕ್ಕಿದೆ ಈ ಮೂವಿಯಿಂದ. Thank you so much sir, Naveen sir and Abdul Gani sir.
Music director
Character.
Dev sir, Dev sir ಇದ್ದೀರಾ? ಓಪನಿಂಗ್.
ಬನ್ನಿ, ಹತ್ರ ಬನ್ನಿ, ನೀವೆಲ್ಲ ಹತ್ರ ಬನ್ನಿ.
ಮಾಡಿ.